ನಿಂದ ಧ್ರುವಿಕೊಂದು ಒಂದು ಕರೆಕ್ಟ್ ಇಲ್ಲ ಮೊನ್ನೆ, ಒಂದು ಟೊಪ್ಪಿ ಒಂದೇ ಒಂದು ಕರೆಕ್ಟ್.
ನಂಗೆ ಗೊತ್ತು, ನಂಗೆ ಗೊತ್ತಾಯ್ತು ಯಾಕೆ ಕರೆಕ್ಟು ಅಂತ.
ಹಾಂ ಸರಿ ಆಯಿತು, God bless you.
No no no.
ಸಂಜೆದು ಸಂಜೆದು ಯಾವುದು ಕರೆಕ್ಟ್ ಇಲ್ಲ.
ಆಂಟಿ ನೆಕ್ಸ್ಟ್ ಬಾಟಲ್ ಈ ಥರ ಮಾಡೋದು.
ನಿಂದು ಒಂದೇ ಒಂದು ಕರೆಕ್ಟ್, ಎರಡು ಕರೆಕ್ಟ್ ಅಷ್ಟೆ, ಎರಡು ಕರೆಕ್ಟ್ ಅಷ್ಟೆ,
ಆಂಟಿ ಇಷ್ಟ
ಒಂದೇ ಕರೆಕ್ಟ್.
ಏ ನಂದೇ ಎಷ್ಟು ಕರೆಕ್ಟ್?
ಏಯ್ ಸಾರಿ, ಎರಡು ಕರೆಕ್ಟ್, ಎರಡು ಕರೆಕ್ಟು.
ಎರಡು ಬಂದ್ಬಿಟ್ರೆ ಹೇಳಕ್ಕೆ.
ಹಾಂ
ನಂದು ಹೋದ್ಸಲ ಎಷ್ಟು ಕರೆಕ್ಟ್ ಎರಡು.
ಹ್ಞೂ ಒಂದೇ, ಒಂದು ಎರಡು, ಎರಡು ಕರೆಕ್ಟ್ ಅಷ್ಟೆ.
ಯಾವ ಅದು ಯಾರು ಸಿಗ್ತಾನೆ ಇಲ್ಲ ಕಣೆ. ನಂಗೆ ಕನ್ಫ್ಯೂಸ್ ಆಗೋದು, ಕನ್ಫ್ಯೂಸನ್.
ಸಂಜಯ್ ಸಂಜಯ್ ಸಂಜಯ್
ಎಷ್ಟು ಆಂಟಿ ಕರೆಕ್ಟ್?
ಒಂದು ಒಂದು ಕರೆಕ್ಟ್.
ಎಂಥದ್ದು ಇಲ್ಲ, ರೈಟ್ ಹೇಳು. ಪುಟು ಒಂದೇ
ಒಂದು ಕರೆಕ್ಟ್ ಇಲ್ಲ.
ಒಂದೇ ಒಂದು, ಎರಡು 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 ಮೂರು
ಹಾ ಹಾ
ಮೂರು ಮೂರು. ಏ ಇಲ್ಲ, ಎರಡೇ.
ಆ
ಎರಡೇ ಹೋಗೋ.
ಏ ಎರಡೇ ಹೋಗಲ್ಲ.
ಇವೆರಡು ತಾನೆ?
ಆಂಟಿ ಇಷ್ಟ.
ನೋ, ಎಲ್ಲ ರಾಂಗು.
ಅದಲ್ಲಿಕ್ಕಿಂತ ಇಲ್ಲ, ಇವಳು ಬೇಕಿದ್ ನಾನಲ್ಲ. ನಂಗೆ
ಯಾಯ್ ತಾತೇರಿಕೆ. ಏ ಯಾಕ್ರ ಹುಡುಗನ್ಗೆ ಹಂಗೆ ಮಾಡ್ತೀರಾ?
ಆಂಟಿ ಅವನಂಗ ಆಡ್ತಾನೆ ಆಂಟಿ, ಸ್ಲಮ್ ತರ ಆಡ್ತಾನೆ
ಅದೇ ಅವ್ನು ಸ್ಲಮ್,
ಅಯ್ ಯಾಕೆ ಹಂಗೆ ಅನ್ನೋದು?
ನಿಜ.
ನಿಜವಾಗ್ಲೂ ಅವ್ನು ಸ್ಲಮ್ ಅವನ ಜೊತೆನೆ ಸೇರ್ತಾನೆ.
ಆಂಟಿ ನಾನು ಅಷ್ಟೇ ನೋಡ್ಕೊಳ್ಳೋದು ಫ್ರೆಂಡ್ಸ್ ಬರೋದು.
ನಿಮ್
ನಿಂದ ಒಂದು ಇಲ್ಲ, ಒಂದು ಇಲ್ಲ, ಒಂದೇ ಒಂದು, ಒಂದೇ ಒಂದು ರೈಟ್ ಅಷ್ಟೆ.
ಹಾ ಒಂದಿಲ್ಲ
ಒಂದು ಎರಡು, ಎರಡು ರೈಟು.
ಹೋಗಿ ಎರಡು. ಆಂಟಿ ನನ್ ಬಾಲ್ ಆ ತರ ಬರ್ತಾಳಿಂದ ಆಂಟಿ.
ನಡಿ ಬಂದು ಏನಾದ್ರು ಹೋಗ್ಕೊಂಡ್ರೆ
ಸಂಜಯ್ ಕುಮಾರ್ದು ಒಂದು, ಎರಡು, ಎರಡೇ.
ನಾನು ನಾನು
ಎರಡು ನಂಗೆ ಇಲ್ಲ. ಸುಮ್ಮನೆ ಇರೋ, ಬೇಡ.
ಒಂದೇ, ಎರಡು, ಎರಡು,
ನಂಗೆ ಎರಡು ಐಸ್.
ಯಾವ ಎರಡು ಅಂತ
ಸುಮ್ಮನೆ ಹೋಗೋ ನೀನು.
ಅಂದ್ರೆ ಎಷ್ಟು?
ಒಂದೇ, ಒಂದು, ಎರಡೇ.
ಆ ಎರಡ.
ಅಯ್ ನಡೆ ಆಡೆ.
ಇವಾಗ ನೋಡೋಣ, ಇವರು ಇಷ್ಟು ಜನರಲ್ಲ, ಅದು ಒಂದು ಐಡಿಯಾ ಓಡಿಸ್ಬೇಕು. ಯಾವ ಐಟಮ್ಸ್ ಎಲ್ಲಿ ಹಾಂ ಜ್ಞಾಪಕ ಇಟ್ಕೋಬೇಕು.
ಅದೆಲ್ಲ ಜ್ಞಾಪಕ ಇಟ್ಕೊಬೇಕು ಅಷ್ಟೊಂದು ಒಂದ್ರಲ್ಲಿ.
ಸಿಕ್ಸ್ ತಾನೇ ಅಲ್ಲಿ ಇರೋದು, ಅಷ್ಟೊಂದು ಎಲ್ಲಿದೆ?
ನಾವು ಇರೋದೇ ನಾಲ್ಕು ಜನ.
ಹಾಂ, ನಾಲ್ಕು ಜನರಲ್ಲಿ ಎಲ್ಲ ಒಂದೊಂದು ನೆನ್ಪಿಟ್ಕೊಂಡ್ರೆ ಆಯ್ತಪ್ಪ.
ನಾಲ್ಕು ಇರ್ಬೇಕಾಗುತ್ತೆ ಚೆನ್ನಾಗಿ ಇಷ್ಟೊತ್ತು.
ಅಂದ್ರೆ ನಾಳೆ ಇರ್ತಿದ್ರೆ ಸಾಕದಾಗಿತ್ತು ಆಟ.
ಸಖತ್ತಾಗಿರ್ತಾಯಿತ್ತು ಅಟ್ ಅಲ್ಲ.
ಯಾವ್ದಂತ ಗೊತ್ತಾಗ್ತಿಲ್ಲ.
ಒಂದೇ, ಎರಡು,
ಒಂದೇ ನೋಡಿ. ಎರಡು.
ಎರಡು, ಮೂರು ಎಲ್ಲಿದ್ದಾವೆ?
ಮೂರು.
ಎರಡೇ, ಎರಡೇ ಚಿನ್ನು. ಸಂಜಯ್ ಕುಮಾರ್ ರೈಟ್ ಹೇಳಿ, ಹಿಂದಕ್ಕೆ ಹೋಗು.
ಆಂಟಿ, ನೀರ್ ತಗೊಳ್ಳ ಅಲ್ಲಿ ಕುಡಿ.
ಒಂದು
ಏಯ್, ಬೇಡ
ಅಂದ್ರೆ ನೋಡಕ್ಕೆ
ಇಲ್ಲ.
ಬೇಡ.
ಏ ಇಲ್ಲ ಇಲ್ಲ, ಅಲ್ಲೇ ಕೂತ್ಕೋ.
ಹಾ.
ಇಲ್ಲ, ಇದೆ ಕುಡಿತೀನಿ. ಇಲ್ಲ ಇದೆ.
ಅಂದ್ರೆ ನೋಡ್ಕೊಳಕ್ ಆಂಟಿ ನಂಗೆ ಗೊತ್ತಾಯ್ತು.
ಹಾಂ ಹಾಂ, ನನಗೆ ಐಡಿಯಾನೇ ಓಡಿಲ್ಲ ಕಣೆ. ಸೊನ್ನೆ, ಒಂದು, ಎರಡು,
ಎರಡು.
ಎರಡು, ಮೂರು, ಮೂರೇ.
ಎಲ್ಲಾರ್ದು.
ಹಾಗೆ ಮೂರೇ ಇರೋದು. ಇವೆರಡು ಕರೆಕ್ಟ್ ನಂಗೆ ಗೊತ್ತಾಯ್ತು.
ಇವೆರಡು, ಈ ಮೂರು ಕರೆಕ್ಟ್ ಅಂತ ನೋಡಿ.
ಇಲ್ಲ, ಈ ಎರಡು ಕರೆಕ್ಟ್. ಇದು
ಏ, ಇವ್ರೆಲ್ಲರಿಗೂ ಹೇಳ್ಕೊಟ್ಬಿಡ್ತಾರೆ, ನೆಕ್ಸ್ಟ್ ಬಂದವ್ರು ಗೆಲ್ತಾರೆ.
ನೋಡೋಣ, ಅದರಲ್ಲೂ ಕೆಲವೊಂದು ಸರಿ ರಾಂಗ್ ಆಗುತ್ತೆ. ಅದು ಅವಳು ಹೇಳಿದಕ್ಕೆ ಯಾವುದು ಕರೆಕ್ಟ್ ಇರೋದಿಲ್ಲ.
ಎರಡು
ಆಂಟಿ, ಇದು ಲಾಸ್ಟ್ ಆಟ.
ಅಂಟೆ.
ಒಂದು ಇಲ್ಲ.
ಹಾ, ಹಂಗಂದ್ರೆ ಬೇಡ ಇಲ್ಲ.
ಹೇಳ್ದೆ ತಾನೆ? ಆಂಟಿ, ಈ ಲಾಸ್ಟ್ ಈ ಆಟ ಆಮೇಲೆ ಬೇರೆ ಆಟ.
ಒಂದು ಪರ್ಫೆಕ್ಟ್.
ಯಾಕೆ ಇದೇ ಆಟ, ಇದೇ ಪರ್ಫೆಕ್ಟಾಗಿ ಇನ್ನೂ ಆಡೇ ಇಲ್ಲ.
ಆ ಗೊತ್ತಾಯ್ತು ಯಾರು.
ಲಿಖಿತ ಒಂದು ಪರ್ಫೆಕ್ಟ್.
ಏ ಇವಾಗ ಅವಳು ಜೋಡಿಸಿದ್ದದು, ಇವಾಗ ಜೋಡಿಸಿದ್ದು ಅವಳು ದುರ್ವಿಕ ಜೋಡಿಸಿದ್ದು,
ಒಂದು.
ಇಂದಮ್ಮ ಲಿಖಿತ.
ದುರ್ವಿಕ ಇಟ್ಟಿದ್ದು ಈಗ.
ಒಂದು ಎರಡು
ಬರೀ ಎರಡು ಯಾವಾಗಿಂದ?
ನನಗೆ ಗೊತ್ತಾಗಿಲ್ಲ.
ಎರಡು ಮೂರು.
ಮೂರ ಎಷ್ಟೇ ಮೂರು, ನಾಲ್ಕು ಯಾರು ಹೋಗೇ ಇಲ್ಲ.
ಮೂರು. ಇನ್ನ ಮೂರು ಬರ್ಬೇಕು.
ನೋಡಿ, ನಾಲ್ಕಕ್ಕೆ ರೀಚ್ ಯಾರು ಮಾಡ್ತೀರಾ ಅಂತ, ನಾಲ್ಕು ಯಾರು ರೀಚ್ ಮಾಡ್ತೀರಾ ಅಂತ ನೋಡ್ತೀವಿ.
ಆ?
ಹೋಗಿ ಹಿಂದೆ ಹೋಗು ನೀನು, ಹಿಂದೆ ಹೋಗು.
ಏ, ಏ.
ವಾವ್ ಸಂಜಯ್, ಒಂದೇ ಒಂದು.
ರಾಂಗು. ಒಂದು ಒಂದು ಎರಡು ಮೂರು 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 ಫಸ್ಟ್.
ಪುಟ್ಟು ಗುಡ್ ಬಾಯ್, ಒಂದೇ.
ಬಲೆ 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 ಚವಲೆ.
ಓ, ಇದೇ ಒಂದೇ ಉಂಟು.
ಯಾಯ್ ಶಾ ಅಡ್ರಿ ಪದ್ಯಮ್ಮ. ಹಾಂ,
ಯಾಕೋ
ಯಾಕೋ
ಹ್ಮ್
ನೀನ್ ಜಾಸ್ತಿ ಆಗ್ತಾನೆ.
ನಿಮ್ಗೆ ರೀಚ್ ಆಗ್ತಾ ಇಲ್ವಾ? ಆಗ್ತಾ ಇಲ್ವಾ ರೀಚ್ ಮಾಡೋಕ್ಕೆ? ಆಡು ಆಡ್ರಿ ಆಡ್ರಿ.
ಯಾಕಂటే ಒಂದ್ಸಲಿ ಅಲ್ಲಿ ಬರ್ಲ ಆಂಟಿ, ಇಲ್ಲಿ ಪಕ್ಕ.
ನನಗೊಂದು ಗೊತ್ತಾಯ್ತು.
ಬಾ, ಪಕ್ಕದಲ್ಲಿ ಕುತ್ಕೊ, ನಿನ್ಗೆ ಆಟದಿಂದನೇ ಔಟ್ ಮಾಡ್ತೀನಿ.
ಕಣ್ ಕಟ್ ಆಂಟಿ, ಕಣ್ ಕಟ್ಟಿ
ಆಂಟಿ ಎಲ್ಲ ಚೇಂಜ್ ಮಾಡ್ಬಿಟ್ಟೆ ಏನಂಟಿ?
ಎಲ್ಲ ಚೇಂಜ್ ಮಾಡಿದ್ರು ಎಲ್ಲ ಔಟೆ.
ಆಂಟಿ.
ಸಂಜೆ ನೀನು
ಹೌದು ಚಿನ್ನು,
ಏನ್ ಗೊತ್ತಲ್ಲ,
ಒಂದು
ಒಂದು ಇಲ್ಲ ಕಣೋ,
ಇದು
ಒಂದು.
ಇಲ್ಲಿ
ಇಲ್ಲ ಇವಾಗ ಇಟ್ಟಿದ್ದವಳು.
ನಿಕ್ಕದ ಒಂಥರ ಇಡ್ಲೇ ಬಡ್ದು ಅಂತ ಗೊತ್ತಾಯ್ತು.
ಇವಾಗ ನೋಡೋಣ, ಧ್ರುವಿಕ ಆಡ್ತಾ ಇದ್ದಾಳೆ.
ಓ, ಧ್ರುವಿಗೂ ಗೊತ್ತಾ?
ವಾವ್. ಹಾಂ,
ಆಂಟಿ ನಗ್ತಾರೆ ನೋಡಿದ್ರೆ ಒಂದು ಕರೆಕ್ಟ್ ಅಲ್ಲ, ಒಂದು ಕರೆಕ್ಟ್ ಅಲ್ಲ ಆಂಟಿ. ಒಂದೇ ಒಂದ್ ಕರೆಕ್ಟ್.
ಆಂಟಿ,
ಒಂದು ಎರಡು ಮೂರು, ಮೂರು ಕರೆಕ್ಟು.
ಹಾ, ಮೂರ್ ಕರೆಕ್ಟಾ?
ನನಗೆ ಗೊತ್ತಾಯ್ತು ಯಾವ್ದು ಮೂರ್ ಕರೆಕ್ಟ್ ಆಯ್ತು ಅಂತ.
ನಂಗೂ ಅಷ್ಟೆ.
ನಂಗೂ ಗೊತ್ತಾಯ್ತು.
ಸರಿ, ಇವಾಗ ನಾನು ಹೇಳ್ತಾ ಇರೋದೇ ನಿಮ್ಗಳಿಗೆ ಟಿಪ್ಸ್ ಅದು, ಆಯಿತಾ? ಕರೆಕ್ಟು ಅಂತ ಹೇಳ್ತಾ ಇದ್ದೀನಲ್ಲ ಅಲ್ಲ, ಇವಾಗ ನಾನು ಹಾಂ ಇಷ್ಟು ಜೋಡಿಸಿದ್ದೀರ, ಇಷ್ಟು ಕರೆಕ್ಟಾಗಿದೆ ಅಂತ ಹೇಳ್ತೀನಲ್ವಾ?
ಅಷ್ಟು ಬರಲಿಲ್ಲ ಅಂದ್ರೆ
ಸಂಜೆ ಇದು ಎಂಥದ್ದಿಲ್ಲ, ರೈಟ್ ಹೇಳು.
ಎಷ್ಟು?
ಇಲ್ಲ ಪಿ, ಎಲ್ಲ ರಾಂಗು.
ಏ ನಿಕಂಟೆ ಎಷ್ಟು?
ಒಂದು ಒಂದೇ ಒಂದೇನೆ.
ಹಾ, ಇದ್ದ ಹಾ, ಇದು ಪಕ್ಕ ಇದು.
ನೀನು ಹೋಗು ಸಂಜೆ ಪಕ್ಕ.
ಆಂಟಿ ಎಷ್ಟ?
ನೋಬಡಿ.
ಹಾ, ಎಷ್ಟು
ನೋಡ್ರಿ.
ಎಷ್ಟಂಟೆ?
ಒಂದು ಇಲ್ಲಮ್ಮ.
ಅಯ್ಯೋ, ನಿಖಿತ್ ಒಂದ್ಸಲ ಇಡ್ಬಾರ್ದು ಅಂತ ಗೊತ್ತು.
ನಾನು ನೋಡ್ಬಿಡು.
ಯಾಯ್ ತೋ, ಇವ್ರು ಜಗಳ ಆಡೋದೇ ಆಗೋಯ್ತು. ಹೊಡ್ದಾಕ್ ಸಂಜಯ್.
ಏಯ್ ಏಯ್.
ಯಾಕೋ?
ಜಗಳ ಆಡೋರು ಇಲ್ಲೋಡಿಲ್ಲಿ ಗೇಮಿಂದ ಔಟು.
ಏಯ್.
ಇವಾಗ ಯಾರು?
ಆಂಟಿ ಕದ
ಒಂದೇ ಒಂದೇ ಒಂದು ಎರಡು.
ಆ ಯಾವಾಗಿಂದ ಬರ್ತಿದ್ದೆ ಗೊತ್ತಾಗ್ತಾ ಇಲ್ಲ.
ಅದೇ ಬರೀ ಒಂದು ಎರಡು ಅಷ್ಟೇ ಆಡ್ತಾ ಇದ್ರೆ ಏನು ಮಾಡೋಣ? ಒಂದೇ
ಒಂದು
ಒಂದು ಎರಡು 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 ಚಿನ್ನು.
ಎರಡು. ಪೂದು. ಪೂದು.
ಹಾಂ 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 ಕರೆಕ್ಟ್, ಮೂರು ಕಣ.
ಮೂರ.
ಇವಾಗ ಹೇಳಲ್ಲ, ನಂಬರ್ಸ್ ಹೇಳಲ್ಲ, ನಮಗೆ ಕನ್ಫ್ಯೂಸ್ ಆಗುತ್ತೆ.
ಒಂದು ಇಲ್ಲ.
ನಾನು ನಿಮ್ಮ ಎಕ್ಸ್ಪ್ರೆಷನ್ ಎಲ್ಲ ಕರೆಕ್ಟ್
ಲಿಖಿತ ಥರ ಇರುತ್ತೆ ಇದೆ ಅದಕ್ಕೆ.
ಎಂತ ಅಂತ ಇದ್ಬೇಡ.
ಜೀರೋ. ಇನ್ನೂ ನೋಡಿಲ್ಲ ಆಂಟಿ, ಗೊತ್ತಾಯ್ತು.
ಒಂದು ಇಲ್ಲ.
ಆಯ್
ಆಂಟಿ, ಅವಳ ಹಂಗ ನಕ್ಕದ್ರೆ
ನೀನು ನಗ್ಬೇಕು, ನಗ್ ನಾವು ನಾಡ್ಬೇಕಾದ್ರೆ ನೀನು ನಗ್ತೀಯ ತಾನೆ?
ನಾನು ಅಕ್ಕ ಇಲ್ಲ.
ನಗ್ಲಿಲ್ವಾ? ನನ್ನ ಮಕ್ಕ ನೋಡಂಗಿಲ್ಲ. ಹಾಡು ಹಾಡು. ಅವಳು ಅವಳು ನಾಲ್ಕು ಟಾರ್ಗೆಟ್ ಬಂದ್ಲು, ಮತ್ತೆ ಎಲ್ಲ ಉಲ್ಟಾ ಸೀದಾ ಮಾಡಾಕ್ಬಿಟ್ಲು.
ಆಂಟಿ, ಆಂಟಿ ನಾನಾ ಆಂಟಿ, ನಾನು ಕುತ್ ಮಾಡ್ಬಿಟ್ಟು ನಿಮ್ಮ ಪಕ್ಕ ಬಂದು ಕುತ್ಕೊಳ್ಳ ಆಂಟಿ?
ಏಳು ಬೇಕಾಗಿಲ್ಲ,
ನಿಖಿತ ಹೋಗು, ಹಂಗಂದ್ರೆ ಔಟು.
ಪ್ಲೀಸ್ ಆಂಟಿ.
ಪ್ಲೀಸ್ ಬೇಡ, ಚೀಟಿಂಗ್ ಮಾಡ್ದಂಗೆ ಆಗುತ್ತೆ.
ಇಲ್ಲ, ಅವಳು ಔಟ್ ಆಗೋಕೆ ಇಷ್ಟಪಡ್ತಾಳೆ.
ಒಂದು.
ಎಲ್ಲ ಉಲ್ಟಾ ಸೀದಾ ಮಾಡಾಕ್ಬಿಟ್ಲು.
ಒಂದು.
ನಂಗೆ ಏನೋ ತಲೆನಲ್ಲಿ
ಹೋಗು.
ಎರಡು ಚಿನ್ನ, ಎರಡು ಎರಡು.
ಓಡ್ತಾನೆ ಇಲ್ಲ. ಎರಡು.
ಆವಾಗಲೇ ಕರೆಕ್ಟಾಗಿ ನಾಲ್ಕು ಮಾಡಿದ್ಲು.
ಏ.
ಇದು ನೋಡು,
ಓಯ್, ನಂಗೊಂದು ಗೊತ್ತಾಗೋಯ್ತು.
ನಿಖಿತ ಅಲ್ಲಿಂದ ನೋಡ್ಕೊಂತ
ಗೊತ್ತಾಗೋಯ್ತಾ?
ಏ, ಅದಕ್ಕಲ್ಲ.
ಇದ್ದಾಳೆ.
ನಾನು ಗೆಟ್ ಲಾಸ್ಟ್.
ಆಯ್ತು, ನಂಗೆ ಗೊತ್ತಾಯ್ತು.
ಹ್ಞೂ
ಏ, ನಾನು
ಏ ಅವ್ನು ಸಾಹಸ ಮಾಡ್ತಾವನೆ ನೋಡ್ರಪ್ಪ. ವಾವ್, ಸೂಪರ್ ಕಣ, ಸೂಪರ್ ಸೂಪರ್.
ಅವ್ನು ಕಂಡ್ರೆ ಬರೀ ಒಂದೇ ಅನ್ಸುತ್ತೆ.
ಒಂದು ಇಲ್ಲ ರೈಟ್. ಎಷ್ಟು ಟೆನ್ಷನು ಗೇಮು.
ಎಲ್ಲ ಬ್ರೈನ್ ಅಯ್ಯ ಉಲ್ಟಾ ಪಲ್ಟಾ ಮಾಡ್ಬಿಡುತ್ತೆ.
ಬ್ರೈನ್ ಉಲ್ಟಾ ಪಲ್ಟಾ, ನೀವು ಉಲ್ಟಾ ಪಲ್ಟಾ ಮಾಡ್ತಾ ಇರೋದು ಯಾವುದೂ ಇಲ್ಲ, ಒಂದೂ ಇಲ್ಲ.
ಹಾ ಸೇಮ್ ಇಟ್ಟಿದ್ದೀನಿ.
ಸೇಮ್ ಇಲ್ಲಪ್ಪ, ಒಂದೇ ಒಂದೇ ಒಂದಿಟ್ಟವನೆ. ಏ ನಂಬರ್ ಹೇಳಲ್ಲಪ್ಪ. ಓ
ಹೇಳ್ಬೇಕು, ನಮಗೇನ್ ಗೊತ್ತಾಗುತ್ತೆ?
ಆ ಹೆಂಗೆ ಗೊತ್ತಾಗುತ್ತೆ ಅಂದರೆ ನಾನು ಕರೆಕ್ಟು ರಾಂಗು ರೈಟು ಅಂತ ಹೇಳ್ತೀನಿ ಅಷ್ಟೇ.
ಹಾ
ರೇಖಾಂಟಿ, ನಂಗೊಂದು ಪೇಪರ್ ಕೊಟ್ರೆ ನಾನು
ಒಂದೇ
ಒಂದೇ.
ನನ್ನ ಬೇಗ ಮಾಡ್ಬಿಡ್ತೀನಿ.
ನಂಗೆ
ಒಂದೇ
ನಂಗೊಂದು ಪೇಪರ್ ಪೆನ್ನು.
ಯಾವುದು ಅಂತ ಏ ಇದು.
ಲೇ ಹೋಗ್ಲಲ್ಲಿ.
ರೇಖಾಂಟಿ, ನಂಗೊಂದು ಪೇಪರ್ ಪೆನ್ ಕೊಟ್ಬಿಡು.
ಫಸ್ಟ್ ಇದು ನಾಡು, ಆಮೇಲೆ ಪೇಪರ್ ಪೆನ್ ಕೊಡ್ತೀನಿ. ಪೇಪರ್ ಪೆನ್ನಲ್ಲಿ ಏನು ಮಾಡ್ತೀಯ?
ಈ ಆಟಕ್ಕೆ ಮಾಡಬೇಕು.
ಕಾಲು ಗಂಟೆ ಆಯಿತು, ಕಾಲು ಗಂಟೆ ಆದರೂ ಒಂದು ಗೇಮು ಆಡಲಿಲ್ವಲ್ಲೋ. ಹಾಂ,
ಆಂಟಿ ಇವಾಗ ಮೂರ್ ಸೆಕೆಂಡ್ ಅಲ್ಲಿ ಮಾಡ್ಬಿಟ್ಟು ಹೋಗ್ತಾರೆ ಹೆಂಗಂದೆ.
ಆಂಟಿ ಕರೆಕ್ಟ್ ರಾಂಗ್ ಹೇಳ್ಬೇಕು.
ನಾವು ಯಾಕೆ ಹೇಳೋಣ? ಹೇಳಿದ್ರೆ ಅದು ಆಟ ಅನ್ಸಲ್ಲ, ಅದು ಗೇಮ್ ಅನ್ಸಲ್ಲ, ಅದು ಅದು ಗೇಮ್ ಅನ್ಸಲ್ಲ ಅವಾಗ.
ಏ ಐದು ಸೆಕೆಂಡಲ್ಲಿ ಮಾಡ್ಬಿಟ್ಟು ಹೋಗ್ತಾರೆ.
ಎರಡು.
ಮೂರು
ಎರಡು.
ಮೂರು ಚಿನ್ನು.
ಹಾಂ, ಹೌದು.
ಹಾಂ ರೈಟ್ ಹೇಳು. ಅವಳು ಇನ್ನೂ ಆಡಲೇ ಇಲ್ಲ, ಆಗಲೇ ಹೇಳ್ತೀಯ.
ಹಾಂ, ನಾಲ್ಕು.
ಹೆಂಗೆ ನಾಲ್ಕು? ಒಂದು ಒಂದು ಎರಡು ಮೂರೇ. ಹ್ಞೂ ನಾಲ್ಕು ನಾಲ್ಕು.
ನಾಲ್ಕು.
ವಾವ್, ರೀಚ್ ಆದ್ಲು ಧ್ರುವಿಕಾ. ಇನ್ನೂ ಎರಡು ಐತೆ, ಹಂಗೆ ಇಟ್ಬಿಟ್ಟು ರೈಟ್ ಹೇಳು.
ಲಿಖಿತ ಏನಕ್ಕೆ ಇಲ್ಲಿಂದ
ಕೌಂಟಿಂಗ್ ಆದಮೇಲೆ ಅಷ್ಟೇನೆ.
ಏನು ನಂಗೆ ಕಾಣಿಸ್ತಾ ಇಲ್ಲ.
ಹಿಂಗ್ ಬಂದ್ ನೋಡಿ ಈ ಕಡೆ.
ಇವಾಗ ಆಯ್ತು ನಿಂದು, ಹೋಗು.
ಆಯ್ತಾ?
ಹಾಂ ಮತ್ತೆ ಹೇಳಿಲ್ವ ನಾಲ್ಕು ಅಂತ?
ಹಾಂ,
ಅವಳೆಲ್ಲ ಶಫಲ್ ಮಾಡ್ತಾ ಇದ್ದಾರೆ, ಯಾರಿಗೂ ಗೊತ್ತಾಗ್ಬಾರ್ದು ಅಂತ.
ಏ
ಓ
ಒಂದೇ ಇರಲ್ಲ ಒಂದು.
ಅವಳು ನಾಲ್ಕು ರೀಚ್ ಮಾಡಿದಾಳೆ. ವಾವ್ ಸೂಪರ್.
ಒಂದು ಇಲ್ಲ.
ಅಷ್ಟೇ ಅಷ್ಟೇ ಕತೆ.
ಹ್ಞೂ.
ಆಡಪ್ಪ,
ನೋಡು
ಗುಡ್ ಬೈ ಆಡು.
ಹುಡುಗ ಇವನು.
ಹಾಂ ಗುಡ್ ಬೈ ಅವನು.
ನಿಂಗಿಂತ ಒಳ್ಳೆ.
ಒಂದು ಎರಡೇ ಎರಡು ಮೂರು
ಆ ಇವೆರಡು ಇದು
ಯಾವುದೋ
ಏ ಹೋಗ.
ಏಯ್,
ಮೂರೇ. ಟ್ಯೂಷನ್ಗೆಲ್ಲ ಎಷ್ಟು ಗಂಟೆಗೆ ಹೋಗಬೇಕು?
ಐದು
ಎಷ್ಟು ಟೈಮು? ಮೇಲೆ ನೋಡು,
ಐದು ಗಂಟೆ
ಐದು ಗಂಟೆ ಕಾಲು ಐದು ನಿಮಿಷ ಆಯ್ತು.
ಇನ್ನು ಐದು ನಿಮಿಷ ಆಡ್ತೀರಾ?
ಅದು ಕರೆಕ್ಟಾ? ಎಷ್ಟು
ಅಮ್ಮ ಒಂದು
ಕರೀತಾ ಇದ್ದಾರೆ?
ಒಂದೇ ಒಂದೇ.
ಕರೆದ್ರಾ? ಹೌದು, ಕರೆದು ಹೋಯ್ತು. ಬಾಲಿಗೆ
ಅವ್ನು ಟ್ಯೂಷನ್ಗೆ ಟ್ಯೂಷನ್ಗೆ ಟೈಮ್ ಆಯಿತು, ಹೋಗ್ಬಿಟ್ಟು. ನಾಳೆ ಕಂಟಿನ್ಯೂ ಮಾಡೋಣ ಹೋಗು, ನಾಳೆ ಕಂಟಿನ್ಯೂ ಮಾಡೋಣ ಹೋಗು.
ನಾನು ಒಂದೇ ಒಂದು ಆಟ ಆಡ್ಬಿಟ್ಟು, ಒಂದೇ ಒಂದು ಆಟ, ಒಂದೇ ಒಂದು ಚಾನ್ಸ್.
ಹಾಂ ಸೊ ಓಕೆ ಓಕೆ.
ಅಯ್ಯ ಬೇಗ ಆಡು.
ಇಲ್ಲ.
ಧ್ರುವಿಕ್ಕೊಂದು ಒಂದು ಎರಡು ಎರಡೇ ಎರಡು ಕೌಂಟಿಂಗ್ ಆದಮೇಲೆ ಅಷ್ಟೇ, ಮತ್ತೆ ಆಡಂಗಿಲ್ಲ.
ಆಂಟಿ ನಾನು ಇನ್ನ ಮಾಡ್ತಿದ್ದೆ.
ಅಷ್ಟು ಹಂಗೆ ತಗೊಳಂಗಿಲ್ಲ, ಟೈಮ್ ಅಷ್ಟೊತ್ತು ತಗೊಳಂಗೆ ಇಲ್ಲ.
ಆಂಟಿ ಆಂಟಿ ನಾನು ಮಾಡಿದ್ದೇನೆ.
ಮೂರು
ಎಷ್ಟೊತ್ತು ಟೈಮಿಂಗ್ಸ್ ನೋಡಿ, ಎಲ್ಲ ಬೇಗ ಬೇಗ ಆಡ್ತಾರೆ, ಇವಳೊಬ್ಳು ನಿಧಾನಕ್ಕೆ. ಈ ಗೇಮ್ ಬೇಕಾದ್ರೆ ನಾಳೆ ಕಂಟಿನ್ಯೂ ಆಗುತ್ತೆ, ಓಕೆನಾ?
ಒಂದು.
ಇರು ಚಿನ್ನ.
ಇಲ್ಲ.
ಹೋಗ್ ರೈಟ್ ಹೇಳು.
ಒಂದು ಇಲ್ಲ.
ಇಲ್ಲ.
ಇರು ಚಿನ್ನ, ಅವ್ನು ಆಡ್ತವನೆ, ಆಡಲಿ ಬಿಡಪ್ಪ.
ನನಗೆ ಗೊತ್ತಾಯ್ತು ಎಲ್ಲ.
ಸಂಜೆ ಇದು ಒಂದು ಪುಟ್ಟುದು ಒಂದು, ಎರಡು, ಮೂರು, ಮೂರೇ.
ನಾಲ್ಕು.
ಎಲ್ಲಿ ಚಿನ್ನ? ಅದೊಂದು.
ಒಂದು, ಎರಡು.
ಏ, ಕೈ ತೆಗಿ ನೀನು, ಕೈ ತೆಗಿ. ಒಂದಾ, ಎರಡಾ, ಮೂರಾ?
ಏ ಏ.
ಏಯ್.
ಮೂರೇ ಚಿನ್ನು.
ಅಂಡೆ.
ಏ, ಮೂರೇ ಕಣ.
ನೋಡಿದ್ದ.
ಕ್ಯಾಪು.
ಇವಾಗಲೇ ಮಂಗ ಅದಕ್ಕೆ ಹಾಕೊಂಡಿದ್ದೀನಿ ಲೆಕ್ಕ.
ಕ್ಯಾಪು.